ವಿದ್ಯಾರ್ಥಿ ವೇತನ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ davanagere ನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಎಸಿ ಕಚೇರಿ ಮುಂಭಾಗದ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಲಭ್ಯ ಸೇರಿದಂತೆ ವಿದ್ಯಾರ್ಥಿ ವೇತನ, ಬಸ್ನ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಆಗ್ರಹಿಸಿದರು. ಬಳಿಕ ಎಸಿ ಕಚೇರಿಗೆ ತೆರಳಿದ ವಿದ್ಯಾರ್ಥಿಗಳು ರಾಜ್ಯ ಸರ್ಕಾರ ನೀಡಿರುವ ಉಚಿತ ಯೋಜನೆಗಳಿಂದ ನಮಗೆ ದಿನನಿತ್ಯ ಸಮಸ್ಯೆಯಾಗುತ್ತಿದ್ದು, ಗ್ಯಾರಂಟಿ ಯೋಜನೆಯಿಂದ ಎಲ್ಲವನ್ನೂ ಉಚಿತ ನೀಡುತ್ತಿದ್ದು, ವಿದ್ಯಾರ್ಥಿ ವೇತನಕ್ಕೂ ಕಡಿವಾಣ ಹಾಕಿದ್ದಾರೆ. ಕೂಡಲೇ ಸರ್ಕಾರ ಗ್ಯಾರಂಟಿ ಯೋಜನೆ ರದ್ದು ಮಾಡಿ ಉಚಿತ ಶಿಕ್ಷಣ, ಉಚಿತ ಆರೋಗ್ಯ ನೀಡಬೇಕೆಂದು ಆಗ್ರಹಿಸಿದರು.
ಇವತ್ತು davanagere ಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಸಾಂಕೇತಿಕವಾಗಿ ಶಾಂತಯುತವಾಗಿ ಇವತ್ತು ಪ್ರತಿಭಟನೆ ನಡೆದಿದೆ. ಉದ್ದೇಶ ಕಾರಣಗಳೇನೆಂದರೆ, davanagere ನಗರದಲ್ಲಿರ್ತಕ್ಕಂಥ ಬಹುತೇಕ ಹಾಸ್ಟೆಲ್ಗಳಲ್ಲಿ ಅನೇಕ ಸಮಸ್ಯೆಗಳಿದೆ. ಒಂದು, ಊಟ ಸರಿಯಾಗಿರಲ್ಲ, ಊಟದಲ್ಲಿ ಹುಳ ಬರ್ತಾ ಇದ್ದಾವೆ. ಅನೇಕ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳಿಂದನೇ ವಾಶ್ರೂಮ್ಗಳನ್ನು ಸ್ವಚ್ಛತೆ ಮಾಡಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಹೆಚ್ಚು ಕಡಿಮೆ ವಿದ್ಯಾರ್ಥಿಗಳು ಕೇಳಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡಿ ಹೊರ ಹಾಕ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಇನ್ನೂ ಒಂದು ಹೆಚ್ಚಾಗಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರ ಹಾಸ್ಟೆಲ್ಗಳು ಸಿಟಿಯಿಂದ ಸ್ವಲ್ಪ ಹೊರಗಡೆ ಔಟ್ಸ್ಕರ್ಟಲ್ಲಿ ಇರೋದ್ರಿಂದ ಅವ್ರಿಗೆ ಸಿಟಿ ಬಸ್ಗಳ ಸೌಲಭ್ಯ ಇದೆ. ಪ್ರತಿನಿತ್ಯ ಅವರು ಕಾಲೇಜುಗಳಿಗೆ ನಗರಕ್ಕೆ ಬರಬೇಕು ಅಂದರೆ, ಅವ್ರ ಕಾಲೇಜ್ಗಳಿಗೆ ಹೋಗಬೇಕು ಅಂದರೆ ಅವರಿಗೆ ಬಸ್ಸಿನ ಸೌಲಭ್ಯ ಕೊರತೆ ಇದೆ. ಮತ್ತು ಅದೇ ರೀತಿಯಾಗಿ 2 ವರ್ಷಗಳ ನಿರಂತರವಾಗಿ ಸ್ಕಾಲರ್ಶಿಪ್ ಹಣ ಬರದೇ ಹೋಗಿದೆ. ಈ ಉದ್ದೇಶ ಮಿನಿಮಮ್ ಏನಂದರೆ 22,000 ಸ್ಕಾಲರ್ಶಿಪ್ ಬರಬೇಕು, ಬಟ್ 2,000 3,000 ಜಮಾ ಆಗಿದೆ. ಇನ್ನೂ ಕೆಲವು ಅಪ್ಲಿಕೇಶನ್ಗಳು ವೆರಿಫಿಕೇಷನೇ ಆಗಿಲ್ಲ. ವೆರಿಫಿಕೇಷನ್ ಆಗದೇ ಸರ್ಕಾರ ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ದ್ರೋಹವನ್ನು ಮಾಡ್ತಾ ಇದೆ. ವಿದ್ಯಾರ್ಥಿಗಳ ಜೀವನ ಹೇಗಿರುತ್ತೆ ಅಂದರೆ, ಈ ವರ್ಷ ಸ್ಕಾಲರ್ಶಿಪ್ ಬಂತು ಅಂದರೆ ಅದನ್ನು ನಂತರದ ಫೀಸ್ಗಳಿಗೆ ಬಳಕೆ ಮಾಡ್ಕೊತಾರೆ ವಿದ್ಯಾರ್ಥಿಗಳು. ತದನಂತರ ತಮ್ಮ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಣವನ್ನು ಬಳಕೆ ಮಾಡ್ಕೊತಾರೆ. ಬಟ್ ಇದು ಯಾವುದು ಕೂಡ ಕುಂಠಿತ ಆಗಿದೆ. ಮಕ್ಕಳಿಗೆ ಹಣ ಬರದೇ ಇರೋದ್ರಿಂದ ಅವರ ಶೈಕ್ಷಣಿಕ ಚಟುವಟಿಕೆಗಳಿಗೆ ಧಕ್ಕೆ ಆಗಿದೆ ಅನ್ನೋದು. ನೆಕ್ಸ್ಟ್ ಎರಡನೇ ಮೂರನೇ ವಿಚಾರವಾಗಿ ಮಾತಾಡೋದ್ರೆ, ಬಸ್ಗಳದು ನಗರ ಮತ್ತು ಗ್ರಾಮೀಣ ಭಾಗದ್ದು ಕೂಡ ಅಷ್ಟೇ ಆಗಿದೆ. davanagere ಜ್ಞಾನಕಾಶಿ ಆಗಿರೋದ್ರಿಂದ ವಿಜಯನಗರ ಜಿಲ್ಲೆ ಬಳ್ಳಾರಿ ಡಿಸ್ಟಿಕ್ ಬಾರ್ಡ್ರಿಂದ, ಅದೇ ರೀತಿಯಾಗಿ ಶಿವಮೊಗ್ಗ ಅಥವಾ ಹಾವೇರಿ, ದುರ್ಗ ಈ 4 ಡಿಸ್ಟಿಕ್ ಬಾರ್ಡರ್ಗಳಿಂದ ಮಕ್ಕಳುಗಳು ಬರ್ತಾರೆ.
ಇಷ್ಟು ಬಸ್ಸು ಫ್ರೀ ಮಾಡಿದ್ದಾರೆ, ಬಸ್ ಒಳಗೆ ರೆಸ್ಪೆಕ್ಟ್ ಇಲ್ಲ. ಸ್ಕಾಲರ್ಶಿಪ್ಪು ಸರ್ಕಾರ ನಮಗೋಸ್ಕರ ಮಾಡ್ತಿರೋದು, ಸರ್ಕಾರ ಬರ್ತಿಲ್ಲ, ನಮ್ಗೆ ಸ್ಕಾಲರ್ಶಿಪ್ ಬರ್ತಿಲ್ಲ. ನಾವು ಯಾರ ಮಕ್ಕಳು, ಸರ್ಕಾರ ಮಕ್ಕಳು, ST general ಅವರಿಗೆ ಸ್ಕಾಲರ್ಶಿಪ್ ಬರ್ತಿಲ್ಲ. ಬಂದು ಹಾಕಕ್ಕೆ ಹೋದರೆ ಸರ್ವರ್ ಇಲ್ಲ, ಇವತ್ತು ಲಾಸ್ಟ್ ಡೇಟ್ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಮಗೋಸ್ಕರ ಸ್ಕಾಲರ್ಶಿಪ್ ಬರಬೇಕು. ಬಸ್ ಒಳಗೆ ರೆಸ್ಪೆಕ್ಟ್ ಸಿಗ್ತಿಲ್ಲ, ರೆಸ್ಪೆಕ್ಟ್ ಮಾಡಬೇಕು. ಇಲ್ಲ ಬಸ್ಗಳನ್ನ ಫ್ರೀ ಮಾಡ್ಸೋದು ನಿಲ್ಲಿಸ್ಬೇಕು ಒಂದು, ಇಲ್ಲ ಬಸ್ ಒಳಗೆ ರೆಸ್ಪೆಕ್ಟ್ ಕೊಡಿಸ್ಬೇಕು. ನಾವು ಬಸ್ ಫ್ರೀ ಮಾಡಿದಾರಂತ ರೆಸ್ಪೆಕ್ಟ್ ಕೊಡಲಿಲ್ಲ ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ತೆಗೆಯೋದು, ಹೆಂಗೆ ಬೇಕು ಹಂಗೆ ಮಾತಾಡೋದು. ಕಾಲೇಜ್ ಬಸ್ಸು ಸರಿಯಾಗಿ ಟೈಮಿಗೂ ಬರ್ತಿಲ್ಲ, ನಾವು ಕಾಲೇಜಿಗೆ ಹೋಗೋಕ್ಕೂ ಲೇಟಾಗಿ ಆಗ್ತಿದೆ. ಆ ಕಾಲೇಜಲ್ಲಿ ಅಟೆಂಡೆನ್ಸ್ ಕೂಡ ಶಾರ್ಟೇಜ್ ಬರ್ತಿದೆ. ಕಾಲೇಜಲ್ಲಿ ಲೇಟಾಗಿ ಬಂದರೆ ಏನಕ್ಕೆ ಲೇಟಾಗಿ ಬರ್ತೀರಾ ಅಂತಂದೇಳಿ ನಮ್ಮ ಮೇಲೆ ಇದನ್ನು ಮಾಡ್ತಿದ್ದಾರೆ. ಮತ್ತು ಅಟೆಂಡೆನ್ಸ್ ಶಾರ್ಟೇಜ್ ಬಂದರೆ ಅಡ್ಮಿಷನ್ ಇದು ಫೈನ್ ಕಟ್ತಿದ್ದಾರೆ ಎಕ್ಸಾಮಿಗೆ. ಇಲ್ಲ ನಿಮ್ಮದು ಇದು ಅಡ್ಮಿಷ್ ಇದು ಆ ಟಿಕೆಟು ಶಾರ್ಟೇಜ್ ಇದೆ, ಫೈನ್ ಕಟ್ಟಬೇಕಂತ ಹೇಳ್ತಿದ್ದಾರೆ. ನಮಗೆ ಒಂದು ಸ್ಕಾಲರ್ಶಿಪ್ ಬರಬೇಕು, ಇಲ್ಲ ಬಸ್ ಫ್ರೀ ಮಾಡ್ಸೋದು ತೆಗಿಬೇಕು. ನಮಗೆ ರೆಸ್ಪೆಕ್ಟು ಸಿಗ್ತಿಲ್ಲ, ಸ್ಕಾಲರ್ಶಿಪ್ಪು ಬರ್ತಿಲ್ಲ.
ಏನಂತಂದರೆ ಇವಾಗ ಉಚಿತ ಉಚಿತ ಅಂತ ಎಲ್ಲ ಹೇಳ್ತಿದ್ದಾರೆ, ಒಂದು ಉಚಿತ ಸಿಕ್ಕಿಲ್ಲ ಸರ್ ನಮಗೆ. ಇವಾಗ ಬಸ್ ಫೆಸಿಲಿಟಿ ಎಲ್ಲೂ ಇಲ್ಲ. ನಾವೀಗ 7 ಗಂಟೆ ಮನೆ ಬಿಟ್ಟರೆ ಕಾಲೇಜಿಗೆ ಹೋಗೋದೇ 11 ಗಂಟೆ ಆಗುತ್ತೆ. ಬಟ್ ನಮ್ಮ ಕಾಲೇಜ್ ಇರೋದು 10:30 ಕಾಲೇಜು. 10:30 ಮೇಲೆ ಒಂದು ನಿಮಿಷ ಹೆಚ್ಚು ಕಮ್ಮಿ ಹೋತಂದರೆ ಹೊರ್ಗಡೆನೇ ನಿಲ್ಲಿಸ್ತಾರೆ, ಕ್ಲಾಸಿಗೆ ಅಟೆಂಡ್ ಮಾಡಲ್ಲ. ಮತ್ತು ಇದು ಅಟೆಂಡೆನ್ಸ್ ಶಾರ್ಟೇಜ್ ಬಂದರೆ ಟ್ಯಾಕ್ಸ್ ಕಟ್ಸ್ಕೊಂತಿದ್ದಾರೆ, ಎಲ್ಲ ಫೈನ್ ಹಾಕ್ಸ್ಕೊಂತಿದ್ದಾರೆ. ಆ ಫೈನ್ ಹಾಕ್ಸ್ಕೋಬೇಕಂತ ರೂಲ್ಸ್ ಎಲ್ಲೂ ಇಲ್ಲ ಸರ್. ನಿಮ್ದು ಅಟೆಂಡೆನ್ಸ್ ಕಡಿಮೆ ಇದೆ ಅಮ್ಮ, ನೀವು ಫೈನ್ 1000 ರೂಪಾಯಿ ಕಟ್ಟಿದ್ರೆ ಅಷ್ಟೇ ನಾವು ನಿಮಗೆ ಹಾಲ್ ಟಿಕೆಟ್ ಕೊಡ್ತೀವಿ, ಇಲ್ಲಾಂದರೆ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಕ್ಕೆ ಹೋದರೆ server busy, server busy, server busy ಅಂತ ಹೇಳ್ತಿದ್ದಾರೆ. ಇವತ್ತೇ ಲಾಸ್ಟ್ ಡೇಟ್, ನೀವು ಹಾಕ್ಲೇಬೇಕಂತ ಹೇಳ್ತಿದ್ದಾರೆ. 10,000 ಜನ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿರೋರೆ ಬರೋದೇ 1,000 2,000 ಜನ. ಎಷ್ಟು ಈ davanagere ಗೆ ಎಷ್ಟು ಹಾಸ್ಟೆಲ್ಸ್ ಇದಾವೋ, ಗೌರ್ಮೆಂಟ್ ಹಾಸ್ಟೆಲ್ಸ್ ಎಲ್ಲ ಹಾಸ್ಟೆಲ್ ಹೋದ್ರು ಬರೀ ಕ್ಯಾಸ್ಟ್ ಕೇಳ್ತಿದ್ದಾರೆ. ಜನರಲ್ ಅಂತ ಹೇಳಿದ್ರೆ ನೀವು ಗೇಟಿಂದ ಹೊರಗಡೆನೆ ನಿಂತ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಅದೇ ನಾವು ಒಂದೇ ಹೋಗಿ ಹಾಸ್ಟೆಲ್ ಬೇಕು ನಮಗೆ ಅಪ್ಲಿಕೇಶನ್ ಹಾಕಿವಂತ ಫಾರಮ್ ತೋರಿಸಿದ್ರೆ, ಇಲ್ಲಮ್ಮ ನೀವು ನಾಳೆ ಬರ್ರಿ, ಇವಾಗೆಲ್ಲ ಫುಲ್ ಸೀಟ್ ಆಗಿದ್ದಾವೆ ಅಂತ ಹೇಳ್ತಾರೆ. ಅದೇ ಡಿಸಿಪ್ಲಿನ್ ಆಗಿರೋರು ದೊಡ್ಡ ಅಧಿಕಾರಿಗಳನ್ನ ಅಂತ ನಿಂತನ್ ಕರ್ಕೊಂಡು ಹೋದ್ರೆ ಅವ್ರು ದುಡ್ಡು ಎಣಿಸ್ತಿದ್ದಂಗೆ ಒಳಗಡೆ ಲಗೇಜ್ ಇಡು ಅಂತ ಹೇಳ್ತಾರೆ. ಮತ್ತು ಆಮೇಲೆ ಹೆಚ್ಚು ಕಮ್ಮಿ ಹಾಸ್ಟೆಲಲ್ಲಿ ಏನಾದರೂ ಜೋರು ಮಾಡಿದ್ರೆ ಲಗೇಜ್ ತಗೊಂಡು ಹೊರಗೆ ಹೋಗ್ಬೇಕಂತ ಹೇಳ್ತಾರೆ. ಲಗೇಜ್ ತಗೊಂಡು ಹೊರಗೆ ಬರೋದಾದ್ರೆ ನಾವೇನು ಹಾಸ್ಟೆಲಿಗೆ ಹೋಗ್ಬೇಕು ಸರ್? ಮನೇಲೇ ಇದ್ದು ಓದ್ಕೊಂತೀವಿ ತಾನೆ. ನಮ್ಮದು ಊರು ಹಳ್ಳಿಯಿಂದ ಬರೋದು.
ಎಲ್ಲರೂ ಅಷ್ಟೇ SC STಗೆ ಅಷ್ಟೇ ಸ್ಕಾಲರ್ಶಿಪ್ ಕೊಡ್ತಾರೆ. OBC ಮಕ್ಕಳು ಮಕ್ಕಳಲ್ವಾ, ನಾವು ಸ್ಟೂಡೆಂಟ್ಸ್ ಅಲ್ವಾ, ನಾವು ಯಾವುದಕ್ಕೂ ರೆಸ್ಪಾನ್ಸೇ ಮಾಡಲ್ಲ. ನಮಗೆ OBC ಮಕ್ಕಳು ಅಂದರೆ ನಿಮಗೆ ಸ್ಕಾಲರ್ಶಿಪ್ ಬರಲ್ಲ. ಅದು ST SC ಮಕ್ಕಳಿಗಾದರೂ ಸಮೇತ 1000 ಅಷ್ಟೇ ಬರ್ತೈತೆ, ಅದು ಕೆಲವೊಬ್ರಿಗೆ ಬರೋದೂ ಇಲ್ಲ. ಎಲ್ಲ ಉಚಿತ ಉಚಿತ ಅಂತಾರೆ, ಏನು ಉಚಿತ ಇಲ್ಲ ನಮಗೆ. ಗೌರ್ಮೆಂಟ್ ಬಸ್ಸಲ್ಲಿ ರೆಸ್ಪೆಕ್ಟ್ ಇಲ್ಲ. ಯಾವುದೇ ಒಬ್ಬರು ವೃದ್ಧರು ಬಂದರೂ ಅಷ್ಟೇ ಸಮೇತ ನಿಲ್ಸಲ್ಲ ಬಸ್ಸು, ಹಂಗೆ ಸುಮ್ಮನೆ ಹೋಗ್ತಿರ್ತೈತೆ. ಯಾರೇ ಒಬ್ರು ತುದಿಗೆ ನಿಂತಿದ್ದಾರೆ ಅಂದ್ರೂ ಸಮೇತ ಡೋರ್ ಹಾಕ್ತಾರೆ. ಯಾಕಂದ್ರೆ ಅವ್ರ ಕೈ ಏನಾದರೂ ಏನಂತ ನೋಡೋದು ಇಲ್ಲ. ಬಸ್ ಹತ್ತಿದ್ರು ಕೂಡ ಇಳಿಸಿ ಏನು ನೆಕ್ಸ್ಟ್ ಬಸ್ಸಿಗೆ ಬರ್ರಿ, ನೆಕ್ಸ್ಟ್ ಬಸ್ಸಿಗೆ ಬರ್ರಿ ಅಂತಾರೆ. ನೆಕ್ಸ್ಟ್ ಬಸ್ ಬರೋಕ್ಕೆ ಏನು ಅದು ಟೈಮ್ ಸೆನ್ಸೇ ಇರಲ್ಲ. ಅವ್ರು ಯಾವಾಗ ಬೇಕು ಅವಾಗ ಬಿಡ್ತಾರೆ, ಯಾವಾಗ ಬೇಕು ಅವಾಗ ಬರ್ತಾರೆ. ಒನ್ ಅವರ್ ಗಂಟ್ಲೆ ನಾವು ವೇಟ್ ಮಾಡಿದ್ರು ಬಸ್ಗಳು ಸಿಗಲ್ಲ ನಮಗೆ. ಕಾಲೇಜಿಗೆ ಲೇಟಾಗಿ ಬಂದರೆ ನಮಗೆ ಕಾಲೇಜಲ್ಲಿ ಲೆಕ್ಚರ್ಸ್ ಹೊರಗೆ ನಿಲ್ಲಿಸ್ತಾರೆ. ನಮ್ಮ ಪೇರೆಂಟ್ಸಿಗೆ ನಾವೇನಂತ ಹೇಳ್ಬೇಕು? ಬಸ್ ಲೇಟಾಗಿ ಬಂತಂದ್ರೆ ನಾವು ಎಲ್ಲೋಗಿದ್ವಿ ಅಂತ ಹೇಳ್ಬೇಕು ನಮ್ಮ ಪೇರೆಂಟ್ಸಿಗೆ.
ಇವಾಗ ಸರ್ಕಾರ ಏನು ಫ್ರೀ ಅಂತ ಮಾಡ್ತಿದೆ, ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್ ಅಂತ ಬಿಡ್ತಿದೆ, 2000 ತಿಂಗಳ ತಿಂಗಳ ಕೊಡ್ತೀವಿ ಅಂತ ಎಲ್ಲ ಹೇಳ್ತಿದಾರಲ್ಲ, ಅದು ಬರೀ ಜನರ ದುಡ್ಡನ್ನ ಅವರಿಗೆ ಮತ್ತೆ ಸುಮ್ಮನೆ ಸ್ಕಾಲರ್ಶಿಪ್ ಹಣ ಕೊಳ್ಳೆ ಹೊಡಿತಿದ್ದಾರೆ. ಎಲ್ಲ ಬೇರೆ ಎಲ್ಲಿ ವ್ಯವಸ್ಥೆ ಮಾಡಬೇಕೋ ಆ ಹಣ ಎಲ್ಲ ಕೊಳ್ಳೆ ಹೊಡೆದ್ಬಿಟ್ಟು ಅವರು ಫ್ರೀ ಅಂತ ಕೊಡ್ತೀವಿ ಅಂತ ಹೇಳ್ತಿದಾರಷ್ಟೇ, ಅದನ್ನು ಕೊಡ್ತಿಲ್ಲ. ಫ್ರೀಯಾಗಿನೂ ಯಾರಿಗೂ ಕೊಡ್ತಿಲ್ಲ. ಹೆಣ್ಮಕ್ಳಿಗೂ ತಿಂಗಳ ತಿಂಗಳ 2000 ಎಲ್ಲರಿಗೂ ಬರ್ತಿದೆನಾ? ಎಲ್ಲರಿಗೂ ಬರ್ತಿಲ್ಲ. ಬಸ್ ಒಂದು ಫ್ರೀ ಮಾಡಿ ಸುಮ್ಮನೆ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಆದರೆ ಅಂಥ ವಿದ್ಯಾರ್ಥಿಗಳಿಗೆ ಓದೋಕ್ಕೆ ಅವರು ಅವಕಾಶ ಮಾಡಿಕೊಡ್ಲಿಲ್ದಂಗೆ, ಅಂದರೆ ಇವಾಗ ಬಸ್ ಮುಖಾಂತರ ತುಂಬ ಜನ ಓಡಾಡ್ತಿರ್ತಾರೆ ಕಾಲೇಜಿಗೆ. ಇವಾಗ ಅಂಥ ಸ್ಟೂಡೆಂಟ್ಸ್ಗಳಿಗೇನೆ ಅವರು ನೀಟಾಗಿ ಬಸ್ ಫೆಸಿಲಿಟಿ ಇಲ್ದಂಗೆ, ಬಸ್ ಇರುತ್ತೆ, 9 ಗಂಟೆ ಕಾಲೇಜ್ ಇದ್ದರೆ ಅವ್ರು 11, 12 ಗಂಟೆಗೆ ಹೋದರೆ ಎಲ್ಲಿದ್ದರು ಅಂತ ಅವ್ರ ಪೇರೆಂಟ್ಸಿಗೆ ಏನಂತ ಆನ್ಸರ್ ಮಾಡಬೇಕು ಅವರು? ಮತ್ತು ಅಲ್ಲಿ ಲೇಟಾಗಿ ಹೋದರೆ ಕಾಲೇಜಲ್ಲಿ ಅಟೆಂಡೆನ್ಸ್ ಕೊಡಲ್ಲ, ಫೈನ್ ಕಟ್ಟಿರಿ, ಹಾಲ್ ಟಿಕೆಟ್ ಕೊಡಲ್ಲ ಅಂತ ಎಲ್ಲ ಹೇಳ್ತಿದ್ದಾರೆ. ಹೀಗೆ ಆದರೆ ಮಕ್ಕಳು ಓದೋದು ಹೆಂಗೆ? ಮಕ್ಕಳು ಓದಲಿಲ್ಲ ಅಂದರೆ ಮತ್ತೆ ಮುಂದೆ ರಾಜ್ಯ ದೇಶ ಉದ್ಧಾರ ಆಗೋದು ಹೆಂಗೆ?
ಅಲ್ಲಿರೋದು ಹಾಸ್ಟೆಲಲ್ಲಿ ಒಂದೊಂದು ರೂಮ್ ಅಂತ ಇದ್ದರೆ ಪ್ರತಿ ವಾರನೂ ಒಂದೊಂದು ರೂಮಿಂದ ಬಂದು ಅಷ್ಟ್ರು ಗುಂಪಾಗಿ ವಾಶ್ರೂಮ್ಸ್ ತೊಳಿಬೇಕು. ಅವ್ರಿಗೇನು ಸಂಬಳ ಲೆಕ್ಕ ಕೊಡ್ತೀರಾ ನೀವು? ಏನು ಮಾಡ್ತಿದ್ದೀರಾ ಗೌರ್ಮೆಂಟ್ ನೀವು? ನಾವು ವಿದ್ಯಾರ್ಥಿಗಳು ನಮ್ಮ ಮನೇಲೇ ಕೆಲಸ ಮಾಡಲ್ಲ, ನಮ್ಮ ಅಪ್ಪ ಅಮ್ಮ ಹೇಳಿದರೆ ಬೈತೀವಿ ಅವರಿಗೆ. ನಿಮಗೋಸ್ಕರ ನಾವು ಯಾಕೆ ಮಾಡ್ಬೇಕು? ಅವ್ರು ನಮಗೋಸ್ಕರ ಮಾಡಬೇಕಿರೋದು ಹೌದು, ಅವ್ರು ನಮಗೆ ಮಾಡ್ತಿಲ್ಲ. ಅವರು ದುಡ್ಡೆಲ್ಲ ತಗೊಂಡು ನಮ್ಮ ಕೈಯಲ್ಲೆಲ್ಲ ಮಾಡಿಸ್ತಿದ್ದಾರೆ. ಮತ್ತು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅಂತ ಹಾಕಿದ್ವಿ, ಸ್ಕಾಲರ್ಶಿಪ್ ಬರ್ತತೆ ಅಂದರೆ ಹಾಸ್ಟೆಲಲ್ಲಿ ಇಷ್ಟ ಆಯ್ತು ಹಾಸ್ಟೆಲ್ ಕಡೆನೇ ಹೋಗ್ತತೆ. ಫುಡ್ಡು ಕ್ಲೀನಾಗಿರೋದಿಲ್ಲ, ಏನೂ ಇಲ್ಲ. ಅಪ್ಲಿಕೇಶನ್ ಹಾಕಿದ್ದೀವಿ, ಸೆಲೆಕ್ಟ್ ಆಗೋದಿಲ್ಲ. ಬರೀ ಈಗ ಹೋಗಿದ್ದೀವಿ, ರೆಕಮೆಂಡ್ ಮೇಲೆ ಹೋಗಿದ್ದೀವಿ ಅಂದರೆ ಚೀಪಾಗಿ ನಡ್ಸ್ಕೊತಾರೆ. 600 ರೂಪಾಯಿ ಫೀಸ್ ಅಂತೆ. ಮತ್ತು ನಮ್ಮ ಕೈಯಲ್ಲಿ ಖರ್ಚಿಗೆ ಇರೋದಿಲ್ಲ ಅಂದರೆ ಎಲ್ಲ ಅವರಿಗೆ ಕೊಡ್ಬೇಕು ನಾವು. ನಾವು ಏನು ಮಾಡಬೇಕು? ಫಸ್ಟು ಕ್ಲೀನಾಗಿ ಗೌರ್ಮೆಂಟು ಹಾಸ್ಟೆಲಲ್ಲಿ ಇರೋರು ಕ್ಲೀನಾಗಿ ನೋಡ್ಕೊಳಕ್ಕೆ ಹೇಳ್ರಿ.